ಜಂಪ್ಡ್ ಡೆಪಾಸಿಟ್ ಸ್ಕ್ಯಾಮ್ ಈ ಸ್ಕ್ಯಾಮ್ ಬಗ್ಗೆ ಎಷ್ಟ್ ಜನಕ್ಕೆ ಗೊತ್ತಿದೆ ಗೊತ್ತಿದ್ರೆ ಓಕೆ ಗೊತ್ತಿಲ್ಲ ಅಂದ್ರೆ ಐ ವೆರಿ ಸಾರಿ ಟು ಸೇ ದಿಸ್ ನಿಮ್ಮ ಅಕೌಂಟ್ ಅಲ್ಲಿರೋ ಎಲ್ಲ ಹಣ ಖಾಲಿ ಆಗ್ಲಿದೆ ಈ ಸ್ಕ್ಯಾಮ್ ಅಲ್ಲಿ ಏನಾಗುತ್ತೆ ನಿಮ್ಮ ಅಕೌಂಟ್ ಗೆ ಹಣವನ್ನ ಹಾಕ್ತಾನೆ ಆ ಹಣ ಬರ್ತಿದ್ದ ಹಾಗೆ ನಿಮಗೆ ಒಂದು ಮೆಸೇಜ್ ಬರುತ್ತೆ ಇವರ್ ಅಕೌಂಟ್ ಹ್ಯಾಸ್ ಬಿನ್ ಕ್ರೆಡಿಟೆಡ್ ಇಟ್ಟು ಒಂದ್ ಏನೋ ಅಮೌಂಟ್ ಒಂದ್ ಸಾವಿರ ಎರಡು ಸಾವಿರ ಮೂರ್ ಸಾವಿರ ಅಂತ ಮೆಸೇಜ್ ಬರುತ್ತೆ ಮೆಸೇಜ್ ಬಂತಲ್ಲ ಅಂತ ನೀವೇನಾದ್ರೂ ಬ್ಯಾಲೆನ್ಸ್ ಎನ್ಕ್ವೈರಿ ಮಾಡಬೇಕು ಅಂತ ಆಪ್ ಹೋಗ್ಬಿಟ್ಟು ಪಿನ್ ಹಾಕಿ ಬ್ಯಾಲೆನ್ಸ್ ಚೆಕ್ ಮಾಡಿದ್ರೆ ಅಷ್ಟೇ ಸಾಕು ನಿಮ್ಮ ಅಕೌಂಟ್ ಅಲ್ಲಿರೋ ಎಲ್ಲ ಹಣ ಖಾಲಿ ಆಗುತ್ತೆ ಯಾಕಂದ್ರೆ ಅವನು ಆಲ್ರೆಡಿ ನಿಮ್ಮ ಅಕೌಂಟ್ ಗೆ ದುಡ್ಡು ಹಾಕೋದ್ರ ಜೊತೆಗೇನೆ ಒಂದು ವಿತ್ಡ್ರಾವಲ್ ರಿಕ್ವೆಸ್ಟ್ ಅನ್ನು ಸಹ ಕಳ್ಸಿರ್ತಾನೆ ಸೊ ಈ ಸ್ಕ್ಯಾಮ್ ಇಂದ ನೀವು ಬಚಾವ್ ಆಗಬೇಕಂದ್ರೆ ಏನ್ ಮಾಡಬೇಕು ಗೊತ್ತಾ ನಿಮ್ಮ ಅಕೌಂಟ್ ಗೆ ದುಡ್ಡು ಬರ್ತಿದ ಹಾಗೆ ಫಸ್ಟ್ ಆಫ್ ಆಲ್ ಬ್ಯಾಲೆನ್ಸ್ ಎಂಕ್ವೈರಿ ಮಾಡಕ್ ಹೋಗಬಾರ್ದು ಒಂದು ನಲವತ್ತೈದು ನಿಮಿಷ ವೇಟ್ ಮಾಡಬೇಕು ಆಮೇಲೆ ಬ್ಯಾಲೆನ್ಸ್ ಎಂಕ್ವೈರಿ ಮಾಡೋ ಟೈಮಲ್ಲಿ ಎರಡು ಸಲ ರಾಂಗ್ ಪಿನ್ ಅನ್ನು ಹಾಕಬೇಕು ಸೊ ಅವಾಗ ಅವ್ನು ಕಳ್ಸಿರೋ ವಿತ್ಡ್ರಾವಲ್ ರಿಕ್ವೆಸ್ಟ್ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ ಆಮೇಲೆ ಬೇಕಿದ್ರೆ ನೀವು ಬ್ಯಾಲೆನ್ಸ್ ಚೆಕ್ ಮಾಡಬಹುದು ನಿಮ್ಮ ಹಣ ಎಲ್ಲಿ ಹೋಗಲ್ಲ ಆಮೇಲೆ ಈ ತರ ನಿಮಗೆ ಏನಾದ್ರು ಆದ್ರೆ ಒನ್ ನೈನ್ ತ್ರೀ ಜೀರೋ ಸೈಬರ್ ಸಹಾಯವಾಣಿಗೆ ಕಾಲ್ ಮಾಡಿ ನಮ್ಮ ನಾಗರಿಕರು ಬಹಳ ಮುಗಿದ್ರು ಅವರಿಗೆ ಈ ತರ ಸ್ಕ್ಯಾಮ್ ಗೊತ್ತಿರಲ್ಲ ಎಲ್ಲರನ್ನು ಜಾಗೃತರನ್ನಾಗಿ ಮಾಡಲು ಎಲ್ರಿಗೂ ಶೇರ್ ಮಾಡಿ ಧನ್ಯವಾದಗಳು